ನಮಸ್ಕಾರ ಸ್ನೇಹಿತರೆ, ನಮ್ಮ ಸ್ನೇಹಿತರೊಬ್ರು ಬಂದಿದ್ರು, ಬಹಳ ಬೇಜಾರ್ ಮಾಡ್ಕೋತಾ ಇದ್ರು. ಏನಂತಂದ್ರೆ, ನೋಡಪ್ಪ, ನನ್ನ ಹತ್ರನೇ ಒಬ್ಬ ಶಿಷ್ಯ ಎಲ್ಲ ನನ್ನ ಹತ್ರನೇ ಕಲ್ತ್ಕೊಂಡ, ಬಿಸ್ನೆಸ್ ಗಿಸ್ನೆಸ್ ಎಲ್ಲ. ಇವಾಗ ಬಹಳ ದೊಡ್ಡವನಾಗ್ಬಿಟ್ಟಿದ್ದಾನೆ, ನನಗೆ ಚಾಲೆಂಜ್ ಮಾಡಕ್ ಬರ್ತಾನೆ, ನನಗೆ ಎಲ್ಲ ಹೇಳ್ಕೊಡಕ್ ಬರ್ತಾನೆ, ಒಳ್ಳೆ ಗುರುವಿಗೆ ತಿರುಮಂತ್ರ ಹಾಕೋದು ಅಂತಾರಲ್ಲ ಹಂಗಾಗ್ತಾ ಇದೆ, ಮನ್ಸಿಗೆ ಬಹಳ ಬೇಜಾರಾಗಿದೆ ಅಂತ. ಅದಕ್ಕೆ ನಾನು ಹೇಳ್ದೆ, ಏನಿಲ್ಲಪ್ಪ ನೋಡು, ಜೀವನದಲ್ಲಿ 3 ಸ್ಟೇಜ್ ಇರುತ್ತೆ. ಒಂದು ಮಗುಗೆ ಒಂದ್ 2-3 ವರ್ಷ ಆಗಿರುತ್ತಲ್ಲ, ಆ ಅಮ್ಮನ ಜೊತೆ ನಡ್ಕೊಂಡು ಹೋಗುವಾಗ ಅಮ್ಮ ಕೈ ಬಿಟ್ರು ಆ ಮಗುನೇ ಅಮ್ಮನ್ ಕೈ ಹಿಡ್ಕೊಳಕ್ ಹೋಗುತ್ತೆ ಅಲ್ವಾ? ಅದು ಡಿಪೆಂಡೆಂಟ್ ಸ್ಟೇಜ್. ಅಂದ್ರೆ ನಾನು ನಿನ್ನ ಮೇಲೆ ಡಿಪೆಂಡ್ ಆಗಿದ್ದೀನಿ, ನನ್ನನ್ನು ಕಾಪಾಡು ಅಂತ. ಮೊದಲು ನಿಮ್ ಶಿಷ್ಯ ಆ ಸ್ಟೇಜ್ ಅಲ್ಲಿ ಇದ್ದ, ಅಂದ್ರೆ ನಿಮ್ಮ ಹತ್ರ ಎಲ್ಲ ಕಲ್ತ್ಕೋತಾ ಇದ್ದ, ನೀವೆಲ್ಲ ಹೇಳ್ಕೊಟ್ಟಿದ್ದೆಲ್ಲ ನಿಮ್ ಕೈ ಹಿಡ್ಕೊಂಡು ಕಲ್ತ್ಕೋತಾ ಇದ್ದ. ಎರಡನೇ ಸ್ಟೇಜ್, ಈ ಮಗುಗೆ ಒಂದು 10-12 ವರ್ಷ ಆಗೋಗುತ್ತಲ್ಲ, ಆದ್ಮೇಲೆ ಬೀದಿಲಿ ನಡ್ಕೊಂಡು ಹೋಗೋ ಅಮ್ಮ ಕೈ ಹಿಡ್ಕೊಳಕ್ ಹೋದ್ರು ಮಗು ಕೈ, ಆ ಮಗು ಬಿಡಿಸ್ಕೊಳತ್ತೆ, ಬಿಡು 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 ಅಂತ ಅನ್ಬಿಟ್ಟು. ಅಂದ್ರೆ ನಾನು ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂತ, ಅಂದ್ರೆ ನಾನೆಲ್ಲ ಕಲ್ತಿದ್ದೀನಿ, ಈಗ ಇಂಡಿಪೆಂಡೆಂಟ್ ಆಗಿರ್ತೀನಿ ಅಂತ. ಅವಾಗ ಬೇಜಾರ್ ಮಾಡ್ಕೋಬಾರ್ದು, ಅಮ್ಮಂಗ್ ಖುಷಿ ಆಗ್ಬೇಕು. ಇವಾಗ ನಿಮ್ ಶಿಷ್ಯ ಯಾರೋ ನಿಮ್ ಹತ್ರ ಇದ್ದವನು ನಿಮ್ಗೆ ತಿರುಮಂತ್ರ ಹಾಕ್ತಾ ಇದ್ರೆ ನಿಮಗ್ ಖುಷಿ ಆಗ್ಬೇಕು, ಅಂದ್ರೆ ಈ ಶಿಷ್ಯಂಗೆ ನಾನ್ ಚೆನ್ನಾಗ್ ಕಲ್ಸಿದೀನಿ ಅಂತ. ಅರ್ಥ ಆಯ್ತಲ್ಲ? ಇದು ಡಿಪೆಂಡೆಂಟ್ ಸ್ಟೇಜು, ಸಾರಿ ಇಂಡಿಪೆಂಡೆಂಟ್ ಸ್ಟೇಜು. ಇದನ್ನ ಸ್ವಲ್ಪ ಹೊತ್ತು ಇರಕ್ ಬಿಡಿ. ಸ್ವಲ್ಪ ಹೊತ್ತಾದ್ಮೇಲೆ, ಸ್ವಲ್ಪ ವರ್ಷ ಆದ್ಮೇಲೆ ಮೂರನೇ ಸ್ಟೇಜು, ಅದು ಇಂಟರ್ ಡಿಪೆಂಡೆಂಟ್ ಸ್ಟೇಜ್ ಅಂತ. ಅಂದ್ರೆ ನಾನು ನಿನ್ ಮೇಲೆ ಡಿಪೆಂಡ್ ಆಗಿದ್ದೀನಿ, ನೀನ್ ನನ್ ಮೇಲೆ ಡಿಪೆಂಡ್ ಆಗಿರೋ. ಅಂದ್ರೆ ನೀನು ನನ್ನ ಹತ್ರನೇ ಕಲ್ತಿರ್ಬೋದು, ಆದ್ರೂ ನೀನ್ ಇವಾಗ ಚೆನ್ನಾಗ್ ಕಲ್ತಿದ್ದಿ, ದೊಡ್ಡ ಮನುಷ್ಯ ಆಗಿದ್ಯಾ, ಅರ್ಥ ಆಯ್ತಲ್ಲ? ನಾನು ಕಲ್ತಿದ್ದೀನಿ, ಆದ್ರಿಂದ ಇಬ್ಬರೂ ಸೇರಿ ಒಳ್ಳೆ ಕೆಲಸ ಮಾಡೋಣ ಅಂತ. ಸ್ನೇಹಿತರೆ, ನಾವು ನಮ್ಮವ್ರು ಯಾರಾದ್ರೂ ನಮಗೆ ಚಾಲೆಂಜ್ ಮಾಡಿ ನಮ್ಮ ವಿರುದ್ಧವಾಗೇ ನಡೆಯಕ್ ಶುರು ಮಾಡಿದಾಗ ಬೇಜಾರ್ ಮಾಡ್ಕೊಳ್ಳೋದ್ ಬದಲು ನಿಜವಾಗ್ಲೂ ನಾವು ಸಮಾಧಾನವಾಗಿರ್ಬೇಕು, ಸಕ್ಸಸ್ಫುಲ್ ಆಗ್ಬೇಕು ಅಂತಂದ್ರೆ ಇಂಟರ್ ಡಿಪೆಂಡೆಂಟ್ ಸ್ಟೇಜ್ಗೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕಾಗತ್ತೆ. ಅಂದ್ರೆ ನಾನು ನಿನ್ ಮೇಲೆ ಡಿಪೆಂಡ್ ಆಗಿರ್ತೀನಿ, ನೀನ್ ನನ್ ಮೇಲೆ ಡಿಪೆಂಡ್ ಆಗಿರೋ, ಇಬ್ರು ಸೇರಿ ಒಳ್ಳೆ ಕೆಲಸ ಮಾಡೋಣ ಅಂತ. ಈ ತರ ನಾವಿಬ್ರು ಸೇರಿ ಒಳ್ಳೆ ಕೆಲಸ ಮಾಡುವಾಗ ಎಲ್ಲರಿಗೂ ಒಳ್ಳೇದಾಗತ್ತೆ, ಈ ಮನಸ್ಸಿಗೆ ಬೇಜಾರು ಇರಲ್ಲ ಅಂತಂದೆ ಅಲ್ವಾ ಸ್ನೇಹಿತರೆ? ಟ್ರೈ ಮಾಡ್ಬೋದಲ್ಲ? ಟ್ರೈ ಅಂತೂ ಮಾಡೋಣ ಅಲ್ವಾ? Thank you so much for listening.